ಶ್ರೀ ಗುರುಭ್ಯೋ ನಮಃ. ಹರಿ ಓಂ. CS ಅಸ್ಟ್ರೋವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರಿಗೂ ಶೇರ್ ಮಾಡಿ. 2024ನೇ ಇಸುವಿ ಆಗಸ್ಟ್ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಆಗುವ ಫಲ ವಿಚಾರವನ್ನು ಮಾಡೋಣ. ಈ ಕುಂಭರಾಶಿಯವರಿಗೆ ಸರ್ಕಾರದಿಂದ ಉದ್ಯೋಗಕ್ಕೆ ಸ್ವಲ್ಪ ತೊಂದರೆಗಳಾಗುವಂಥ, ಸರ್ಕಾರಿ ಕೆಲಸ ಯಾರು ಮಾಡ್ತಾ ಇದ್ದೀರಿ, ಉದ್ಯೋಗದಲ್ಲಿ ಹುಷಾರಾಗಿ ಕೆಲಸ ಮಾಡ್ಕೊಳ್ಳಿ, ಇಲ್ಲ ಭಾಳ ಏಟು ತೊಂದರೆ ಮಾಡ್ಕೊಂಬಿಡ್ತೀರಿ ನೀವೆಲ್ಲರೂ. ಪತ್ನಿ ಪುತ್ರರಲ್ಲಿ ಆರೋಗ್ಯ ಸ್ವಲ್ಪ ಕಡಿಮೆ, ನಿಮ್ಮ ಮಕ್ಕಳಲ್ಲಿ ಪತ್ನಿ ಸ್ವಲ್ಪ ಆರೋಗ್ಯಗಳು ಏರುಪೇರಾಗ್ತದೆ, ಹುಷಾರಾಗಿರಬೇಕು. ಮತ್ತು ಸಾಲಗಾರ ಆಗ್ಬಿಡ್ತೀರಿ ಈ ತಿಂಗಳಲ್ಲಿ, ಸಾಲ ಮಾಡಿ ಸಿಕ್ಕಾಕೊಂಡ್ಬಿಡ್ತೀರಿ. ಸಾಲ ವಿಚಾರದಲ್ಲಿ ಭಾಳ ಎಚ್ಚರವನ್ನು ವಹಿಸ್ಕೊಳ್ಳಿ. ಮತ್ತು ವ್ಯಾಪಾರ ವ್ಯವಹಾರ ಸ್ವಲ್ಪ ನಷ್ಟಗಳಾಗುವ ಚಾನ್ಸಸ್ ಜಾಸ್ತಿ ಇರ್ತದೆ, ನೀವು ಅಂದ್ಕೊಂಡಷ್ಟು ಲಾಭಗಳು ಬರೋದಿಲ್ಲ, ಅದರಲ್ಲೂ ಬಹಳ ನೀವು ಕೇರ್ಫುಲ್ ಆಗಿರಬೇಕಾಗ್ತದೆ. ಮತ್ತು ವಿಪರೀತ ಖರ್ಚು ಜಾಸ್ತಿ, ನೀವು ಎಷ್ಟು ಸಂಪಾದನೆ ಮಾಡೋ ಅಷ್ಟು ವ್ಯಯ ಆಗ್ತಾ ಇರ್ತದೆ, ಹುಷಾರಾಗಿರಬೇಕು. ಮತ್ತು ವಿವಾಹ ಜೀವನದಲ್ಲಿ ಸ್ವಲ್ಪ ಶಾಂತಿ ಕಡಿಮೆ, ಮನೆಯಲ್ಲಿ ಸ್ವಲ್ಪ ವಾತಾವರಣ ಅಷ್ಟು ಚೆನ್ನಾಗಿರೋಲ್ಲ, ಅಶಾಂತಿ ಜಾಸ್ತಿ ಇರ್ತದೆ. ಮತ್ತು ಕುಜನ ಅನುಗ್ರಹ ಚೆನ್ನಾಗಿದೆ ನೋಡಿ, ಅಂಗಾರಕನ ಅನುಗ್ರಹ ಅಥವಾ ಕುಜನ ಅನುಗ್ರಹದಿಂದ ಉದ್ಯೋಗ ಸಿಗ್ತದೆ, ಕೆಲಸ ಸಿಗ್ತದೆ. ಬಟ್ ನೀವು ಅಂದ್ಕೊಂಡಷ್ಟು ದೊಡ್ಡ ಕೆಲಸ ಎಲ್ಲ ಸಿಗೋದಿಲ್ಲ, ನಾರ್ಮಲ್ ಆಗಿರುವಂಥ ಕೆಲಸ ಸಿಗ್ತದೆ, ಅದನ್ನು ಮಾಡ್ಕೊಳ್ಳಿ. ಮತ್ತು ಸಂಪಾದನೆಯೂ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು ಕುಜನ ಗ್ರಹದಿಂದ. ಮತ್ತು ಕುಜ ಚೆನ್ನಾಗಿದ್ದರೆ ನಮಗೇನಾಗ್ತದೆ ಜೀವನದಲ್ಲಿ ಅಂದರೆ, ಭೂಮಿ, ಮನೆ, ಆಸ್ತಿನ ಸ್ವಲ್ಪನಾದ್ರು ಮಾಡ್ಕೋಬೋದು, ಪ್ರಯತ್ನ ಮಾಡೋದು, ಒಂದೇ ಮುಂದಕ್ಕೆ ಹೋಗ್ಬೋದು. ಕುಜ ಚೆನ್ನಾಗಿದ್ದಾನೆ ಅಂದರೆ ಆಸ್ತಿ ಮಾಡ್ಬೋದು. ಹಾಗಾಗಿ ಸ್ವಲ್ಪ ನಿಮ್ಮ ಅಭಿವೃದ್ಧಿಗೆ ಏನು ಬೇಕೋ ಕುಜನ ಅನುಗ್ರಹದಿಂದ ಸ್ವಲ್ಪ ಮನೆಗಿನ ಆಸ್ತಿಯನ್ನು ಮಾಡ್ಕೋಬೋದು. ಮತ್ತು ಇದರಿಂದ ನೋಡಪ್ಪ, ಏನೋ ಕಷ್ಟ ಬಿದ್ದ ಮನೆ ಮಾಡಿದ್ರೆ ಗೌರವಗಳು ಬರ್ತದೆ ಬಂಧುಗಳಲ್ಲಿ, ಕೀರ್ತಿಗಳು ಸಹ ಉಂಟಾಗುವ ಯೋಗ ಚೆನ್ನಾಗಿದೆ. ಮತ್ತು ವಿವಾಹಕ್ಕೆ ಪ್ರಯತ್ನ ಪಟ್ಟವರಿಗೆ ಅನುಕೂಲವಾಗುವಂಥ ಚಾನ್ಸ್ ಚೆನ್ನಾಗಿದೆ. ಮತ್ತು ಆರೋಗ್ಯದಲ್ಲಿ ಹುಷಾರಾಗಿರಬೇಕು. ಆರೋಗ್ಯದಲ್ಲಿ ಏನಾಗ್ತದೆ ನಿಮಗೆ ಅಂದರೆ ಹೃದಯ ಸಂಬಂಧಿ ಕಾಯಿಲೆಗಳು ಸ್ವಲ್ಪ ಹೆಚ್ಚಿರ್ತದೆ, ಹುಷಾರಾಗಿರಬೇಕು. ಏನಾದ್ರು ಅಂತ ಇದು ಸಣ್ಣ ಪುಟ್ಟ ಇದ್ದರೆ ಬೇಗ ಹೋಗಿ ತೋರಿಸ್ಕೊಂಡು ವಾಸಿ ಮಾಡ್ಕೋಬೇಕು. ಮತ್ತು ಮೂಳೆ ನೋವುಗಳು ಬರ್ತಕ್ಕಂಥದ್ದು, ಬೋನ್ಸ್ಗೆ ತೊಂದರೆಗಳಾಗುವಂಥ ಚಾನ್ಸ್ ಜಾಸ್ತಿ ಇರ್ತದೆ ಆರೋಗ್ಯದಲ್ಲಿ. ಸೊ ಇದನ್ನು ಬೇಗ ತೋರಿಸ್ಕೊಂಡ್ರೆ ವಾಸಿಗಳಾಗುವಂಥ ಚಾನ್ಸ್ ಚೆನ್ನಾಗಿದೆ. ಮತ್ತು ದಾಯಾದಿಗಳ ಕಲಹ ಮಾಡ್ಕೊತೀರಿ ಮನೆ ಒಳಗೆ, ದೊಡ್ಡಪ್ಪ ಚಿಕ್ಕಪ್ಪಂದಿರು ಅವರು ಅಣ್ಣ ತಮ್ಮಂದಿರು ಸ್ವಲ್ಪ ಕಲಹ ಮಾಡ್ಕೊಂಬಿಡ್ತೀರಿ. ಆ ಕಲಹಗಳ ಬಗ್ಗೆ ಮಾಡ್ಕೊಳ್ಳೋಕೆ ಮಾತ್ರ ಹೋಗಬೇಡಿ. ಸ್ವಲ್ಪ ವ್ಯಾಪಾರಿಗಳ ಮಾಡ್ಕೊಂಡು ಸಂಪಾದನೆ ಸ್ವಲ್ಪ ಸಾಮಾನ್ಯವಾಗಿರ್ತದೆ, ಅಂದ್ಕೊಂಡಷ್ಟು ಲಾಭ ಬರೋದಿಲ್ಲ, ಸಾಮಾನ್ಯವಾಗಿ ಪ್ಲಸ್ಸು ಇಲ್ಲ ಮೈನಸ್ ಇಲ್ಲ, ಈಕ್ವಲಾಗಿ ಹೋಗ್ತಾ ಇರ್ತದೆ, ವ್ಯಾಪಾರ ಮಾಡ್ಕೊಂಡು ಹೋಗ್ಬೋದು. ಸ್ವಲ್ಪ ವ್ಯವಹಾರಗಳಲ್ಲಿ ಸ್ವಲ್ಪ ನಂಬಿಕೆ ದ್ರೋಹ ಆಗ್ತದೆ, ಸ್ವಲ್ಪ ಅದರ ಬಗ್ಗೆ ಗಮನ ಕೊಡಿ, ಇಲ್ಲಾಂದರೆ ಅದರಲ್ಲಿ ತೊಂದರೆ ಸಿಕ್ಕಾಕೊಂಡ್ಬಿಡ್ತೀರಿ. ಮತ್ತು ನಿಮ್ಮ ತಾಯಿಯ ಆರೋಗ್ಯ ಸ್ವಲ್ಪ ಕಡಿಮೆ ಇದೆ, ಆ ವಿಚಾರದಲ್ಲಿ ಸ್ವಲ್ಪ ಗಮನ ಕೊಡಬೇಕು. ಪ್ರಯಾಣದಲ್ಲಂತೂ ತೊಂದರೆ ಇದ್ದೇ ಇದೆ ನಿಮಗೆಲ್ಲರಿಗೂ. ಸೊ ಪ್ರಯಾಣ ಮಾಡಬೇಕಾದ್ರೆ ಭಾಳ ಹುಷಾರಾಗಿ ಪ್ರಯಾಣ ಮಾಡಿರಿ. ಮತ್ತು ಯಾರಿಗೆ ಮಕ್ಕಳ ಬಗ್ಗೆ ಬೇಕು ಅಂತ ಸ್ವಲ್ಪ ಕಡಿಮೆ ಆಗೋ ಚಾನ್ಸಸ್ ಅಷ್ಟೊಂದು ಇಲ್ಲ ಈ ತಿಂಗಳಲ್ಲಿ, ತೊಂದರೆಗಳಿದೆ. ಮತ್ತು ಹೆಚ್ಚು ಶ್ರಮ ವಹಿಸಿ ಸಂಪಾದನೆ ಮಾಡಬೇಕಾಗ್ತದೆ ಈ ತಿಂಗಳಲ್ಲಿ. ಮಾಮೂಲು ಕೂತಿರೋ ದುಡ್ಡು ಬರೋದಿಲ್ಲ, ಸ್ವಲ್ಪ ನೀವೇ ಓಡಾಡಬೇಕು, ನಿಂತ್ಕೋಬೇಕು, ಮಾಡಬೇಕು. ಆ ಕೆಲಸ ಹೋದ್ರೆ ಸ್ವಲ್ಪ ದುಡ್ಡು ಶ್ರಮ ಹಾಕಿದ್ರೆ ದುಡ್ಡು ಕಾಸು ಅನುಕೂಲವಾಗೋ ಚಾನ್ಸ್ ಚೆನ್ನಾಗಿದೆ. ಮತ್ತು ನಿಮ್ಮ ಮಾತಿಗೆ ಎಲ್ಲೂ ಬೆಲೆ ಇಲ್ಲ, ಕಿಮ್ಮತ್ತೇ ಇಲ್ಲ.
ನಿಮ್ಮ ನಂಬೋದಿಲ್ಲ ಜನ, ಅದು ಸ್ವಲ್ಪ ತೊಂದರೆಗಳಾಗೋ ಚಾನ್ಸ್ ಇದೆ. ಅದಕ್ಕಾಗಿ ಸ್ವಲ್ಪ ನೋಡ್ಕೊಂಡು ಮಾತಾಡಿ. ನಿಮ್ಮ ವರ್ತನೆ ಬೇರೆಯವರಿಗೆ ಇಡಿಸೋದಿಲ್ಲ. ನೀವು ಮಾತಾಡೋ ಸ್ಟೈಲು, ನೀವಿರೋ ರೀತಿ ಕೆಲವರು ಇಷ್ಟೋದಿಲ್ಲ, ಇವ್ನು ಹಿಂಗೆ ಹಾಗೆ ಅಂದ್ಕೊಂಡು ಹೋಗ್ತಾರೆ ಜನ. ಹಾಗಾಗಿ ನಿಮ್ಮ ಮಾತಿನ ಮೇಲೆ ನಂಬಿಕೆ ಬರೋದು ಭಾಳ ಕಡಿಮೆ. ಪತ್ನಿ ಪುತ್ರ ಆರೋಗ್ಯ ಸ್ವಲ್ಪ ಕಡಿಮೆ ಇರ್ತದೆ ಮತ್ತು ಅಧಿಕಾರ ಚೆನ್ನಾಗಿ ಕೊಡೋದಿರ್ತದೆ. ಅಧಿಕಾರ ಏನಿರೋದು ಅಧಿಕಾರ ಇರ್ತದೆ, ಬಟ್ ಅಧಿಕಾರದಲ್ಲಿ ಕೇರ್ಫುಲ್ಲಾಗಿ ಮಾಡಬೇಕು. ಯಾಕೆಂದರೆ ಅಧಿಕಾರದಲ್ಲಿ ದುರುಪಯೋಗನ ಪಡ್ಕೊಂಡ್ರೆ ಹಿನ್ನಡೆ ಆಗುವ ಚಾನ್ಸ್ ಇರ್ತದೆ, ಅಧಿಕಾರ ಹೋಗುವ ಚಾನ್ಸ್ ಇರ್ತದೆ. ಉದ್ಯೋಗ ತಿಳ್ಕೋಬೇಕು, ಅಧಿಕಾರ ತಿಳ್ಕೋಬೇಕು. ಯಾವ ಅಧಿಕಾರ ಕೊಟ್ಟಿರೋ ಭಗವಂತ ಕೊಟ್ಟಿರ್ತಾನೋ ಅಧಿಕಾರದಲ್ಲಿ ನೀವು ಶ್ರದ್ಧೆ ವಹಿಸಿ ನಿಮಗೇನು ಜವಾಬ್ದಾರಿ ಇರ್ತದೋ ಅಂತಹ ಜವಾಬ್ದಾರಿ ಕೆಲಸಗಳು ನೀವು ಮಾಡ್ಕೊಂಡು ಹೋಗ್ತಾ ಇರಬೇಕು. ಅದು ಬಿಟ್ಟು ಅನ್ನೆಸರಿ ವ್ಯವಹಾರ ಮಾಡ್ಕೊಂಡೋದ್ರೆ ಹಿಂಬಡ್ತಿಗಳಾಗ್ಬಿಡ್ತದೆ, ಅಧಿಕಾರಗಳು ಹೋಗ್ತದೆ, ಮಾನ ನಷ್ಟಗಳಾಗ್ತದೆ. ಹಾಗಾಗಿ ಕುಂಭರಾಶಿಯವರು ಈ ತಿಂಗಳಲ್ಲಿ ಭಾಳ ಶ್ರಮ ವಹಿಸಬೇಕು, ಎಚ್ಚರ ವಹಿಸಿಕೊಂಡು ಕಾಲ ಕಳಿಬೇಕು. ನಿಮಗೆ ಕುಂಭರಾಶಿಯವರಿಗೆ ಶನಿ ಮತ್ತು ಕುಜರ ಶಾಂತಿನ ಮಾಡಿಕೊಡ್ರಿ. ಶನಿ ಶಾಂತಿ ಮಾಡೋದ್ರಿಂದ ಆರೋಗ್ಯದ ಇಂಪ್ರೂವ್ಮೆಂಟ್ ಆಗ್ತದೆ. ಕುಜ ಶಾಂತಿಯಿಂದ ಭೂಮಿ ಮನೆ ಆಸ್ತಿಗಳು ಅನುಕೂಲವಾಗ್ತದೆ. ಎರಡೂ ಇದೆ ನಿಮಗೆ, ಒಂದು ಪ್ಲಸ್ಸು ಇದೆ, ಒಂದು ಮೈನಸ್ಸು ಇದೆ. ಹಾಗಾಗಿ ಶನಿ ಕುಜ ಶಾಂತಿಯನ್ನು ಯಾರು ಮಾಡ್ಕೊತೀರಿ ಅವರಿಗೆ ಉತ್ತಮ ಫಲ ಪ್ರಾಪ್ತಿ ಆಗ್ತದೆ. ಹಾಗೂ ವಿಶೇಷವಾಗಿ ಸುಬ್ರಹ್ಮಣ್ಯನ ಪೂಜೆ ಮಾಡುವಂತಹದ್ದು, ಶನಿ ಕ್ಷೇತ್ರಕ್ಕೆ ಹೋಗಿ ಬರುವಂಥದ್ದು ಯಾರು ಮಾಡ್ತೀರಿ ಅಂಥವರಿಗೆ ಒಳ್ಳೆಯ ಫಲಗಳು ಮತ್ತು ತೊಗರಿ ಬೇಳೆ ದಾನ ಕೊಡುವಂತಹದ್ದು, ಎಳ್ಳಿನ ದಾನವನ್ನು ಯಾರು ಪ್ರತಿ ಶನಿವಾರ ಕೊಡ್ತೀರಿ ಅಂಥವರಿಗೆ ಎಲ್ಲ ಕಟ್ಟಲು ಮುಕ್ತರಾಗ್ಬೋದು. ಮತ್ತು ಆಗಸ್ಟ್ ತಿಂಗಳ ಸ್ವಲ್ಪ ಒಂದು ಸಮವಾಗಿ ಜೀವನವನ್ನು ನಡೆಸಬಹುದು. ನಮಸ್ಕಾರ.